ಸ್ನೇಹಿತರೆ, ನಮ್ಮ ಚಾನಲ್ ಯೂಟ್ಯೂಬ್ ಚಾನಲ್ ಮಾನಿಟೈಸೇಷನ್ ಆಗ್ಬೇಕಂದ್ರೆ ತೌಸಂಡ್ ಸಬ್ಸ್ಕ್ರೈಬರ್ಸ್, ಅದೇ ರೀತಿ ಫೋರ್ ತೌಸಂಡ್ ವಾಚ್ ಅವರ್ಸ್ ಬೇಕಾಗುತ್ತೆ. ಸೊ ಲಾಂಗ್ ಕ್ರಿಯೇಟರ್ಸ್ ಇದ್ರ ಅಂತಂದ್ರೆ, ಶಾರ್ಟ್ಸ್ ಕ್ರಿಯೇಟರ್ಸ್ ಇದ್ರಪ್ಪ ಅಂತಂದ್ರೆ ಟೆನ್ ಮಿಲಿಯನ್ ವ್ಯೂಸ್ ಬೇಕಾಗುತ್ತೆ. ಸೊ ಈ ರೀತಿ ಇತ್ತಂತಂದ್ರೆ ನಮಗೆ ಒಂದು ಅದು ಕಂಪ್ಲೀಟ್ ಆಯ್ತಂದ್ರೆ ನಮ್ಮ ಚಾನಲ್ ಏನಾಗುತ್ತೆ, ಮಾನಿಟೈಸೇಷನ್ ಆಗುತ್ತೆ. ಸೊ ಇದು ಎಲ್ರಿಗೂ ಗೊತ್ತಿರುವಂತದ್ದೇ. ಆದ್ರೆ ಇವಾಗ ನಮ್ಮ ಚಾನಲ್ ಅಲ್ಲಿ ನಾವು ವಿಡಿಯೋಸ್ನ ಹಾಕ್ತಾ ಇದೀವಿ. ಸೊ ಆ ವಿಡಿಯೋಸ್ನ ನಾವೇ ಖುದ್ದಾಗಿ ನೋಡಿ ಫೋರ್ ತೌಸಂಡ್ ವಾಚ್ ಅವರ್ಸ್ನ ಕಂಪ್ಲೀಟ್ ಮಾಡಿದ್ರೆ ಹೆಂಗಿರುತ್ತೆ? ಸೊ ಇವಾಗ ನಮಗೆ ಒಂದು ಚಾನಲ್ ಕಂಪ್ಲೀಟ್ ಆಗಿ ಮಾನಿಟೈಸೇಷನ್ ಆಗಿದೆ ಅನ್ಕೊಳ್ಳಿ. ಸೊ ಮಾನಿಟೈಸೇಷನ್ ಆಗಿದೆ ಅಂದಾದ ಮೇಲೆ ನಮ್ಮ ವಿಡಿಯೋಸ್ ಅನ್ನ ನಾವೇ ನೋಡಿದ್ವಿ ಅಂತಂದ್ರೆ ಏನಾಗುತ್ತೆ, ಇನ್ವ್ಯಾಲಿಡ್ ಕ್ಲಿಕ್ ಅಂತ ಒಂದು ಆಪ್ಷನ್ ಇರುತ್ತೆ. ಸೊ ಅದು ಒಂದು ಬಂದ್ಬಿಟ್ಟು ಏನಾಗುತ್ತೆ, ನಮ್ಮ ಒಂದು ಚಾನಲ್ ಡಿಮಾನಿಟೈಸೇಷನ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅಂದ್ರೆ ಆಡ್ಸೆನ್ಸ್ ರಿಮೂವ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದು ಪ್ರಾಬ್ಲಮ್ ಇರೋದ್ರಿಂದ ನಾವು ನಮ್ಮ ವಿಡಿಯೋಸ್ನ ನೋಡೋದಕ್ಕೆ ಆಗಲ್ಲ. ಸೊ ನೋಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಏನಂತಂದ್ರೆ ಆಪ್ಷನ್ ಡಿ ಡಿಆಕ್ಟಿವೇಟ್ ಆಗುತ್ತೆ ಅಷ್ಟೇ, ಬೇರೆ ಏನು ಪ್ರಾಬ್ಲಮ್ ಆಗಲ್ಲ. ಸೊ ನಾವು ಯೂಟ್ಯೂಬ್ ಅಲ್ಲಿ ಕೆಲಸ ಮಾಡೋದೇನಪ್ಪ ಅಂತಂದ್ರೆ ಅಷ್ಟೋ ಅಷ್ಟೋ ದುಡ್ಡು ಮಾಡ್ಬೋದು, ಹೆಸರು ಗಳಿಸ್ಬೋದು ಅನ್ನೋ ಒಂದು ಉದ್ದೇಶದಿಂದ ಅಷ್ಟೇ. ಸೊ ಮಾನಿಟೈಸೇಷನ್ ಡಿಸೇಬಲ್ ಆಯ್ತು ಅಂತಂದ್ರೆ ನಮಗೆ ಕೆಲಸ ಮಾಡಿ ಕೂಡ ಪ್ರಯೋಜನ ಇರಲ್ಲ. ಸೊ ಹಾಗಂತಂದ್ರೆ ಇವಾಗ ನಮ್ಮ ವಿಡಿಯೋಸ್ಗಳನ್ನ ನಾವೇ ನೋಡ್ಕೊಂಡು ನಮ್ಮ ಒಂದು ಫೋರ್ ತೌಸಂಡ್ ವಾಚ್ ಅವರ್ಸ್ ಅನ್ನ ಕಂಪ್ಲೀಟ್ ಮಾಡ್ಕೊಂಡು ನಾವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ಬೋದಲ್ಲ. ಸೊ ಅನ್ನೋ ಒಂದು ಕ್ವಶನ್ಸು ಎಲ್ಲರ ಮೈಂಡಲ್ಲಿ ಬರುತ್ತೆ, ಅಂದ್ರೆ ಎಲ್ಲ ಕ್ರಿಯೇಟರ್ ಮೈಂಡಲ್ಲೂ ಬರುತ್ತೆ. ಹಾಗಂತಂದ್ರೆ ಇವಾಗ ಕೆಲವೊಂದು ಪಾಯಿಂಟ್ಸ್ಗಳಿದೆ. ಸೊ ಪಾಯಿಂಟ್ಸ್ಗಳನ್ನ ನೀವು ತಿಳ್ಕೊಂಡ್ರೆ ಅಂತಂದ್ರೆ ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ನಮ್ಮ ವಿಡಿಯೋಸ್ನ ನಾವೇ ನೋಡ್ಬಿಟ್ಟು ನಮ್ಮ ಚಾನಲ್ನ ಮಾನಿಟೈಸೇಷನ್ ಮಾಡ್ಕೋಬೋದಾ ಮಾಡ್ಕೋಬಾರ್ದಾ ಅನ್ನೋದು. ಸೊ ನಾನು ಅವಾಗಲೇ ಹೇಳಿದೆ, ಮಾನಿಟೈಸೇಷನ್ ಆದ್ಮೇಲೆ ನಮ್ಮ ವಿಡಿಯೋಸ್ ಅನ್ನ ನಾವು ನೋಡೋದ್ರಿಂದ ಏನ್ ಪ್ರಾಬ್ಲಮ್ ಆಗುತ್ತೆ ಅಂತ. ಸೊ ನೀವು ಮಾನಿಟೈಸೇಷನ್ ಆದ್ರೂ ಕೂಡ ನಿಮ್ಮ ಒಂದು ವಿಡಿಯೋಸ್ನ ನೀವು ನೋಡ್ಕೋಬಹುದು. ಯಾವ ತರ ಅಂತಂದ್ರೆ ಯೂಟ್ಯೂಬ್ ಪ್ರೀಮಿಯಂ ಏನಿದೆ ಅದನ್ನ ನೀವು ಪರ್ಚೇಸ್ ಮಾಡಿಬಿಟ್ಟು ವಿಡಿಯೋಸ್ನ ನೋಡ್ಬೋದು. ಅವಾಗ ನಿಮಗೆ ಅಲ್ಲಿ ಆಡ್ಸ್ ಬರಲ್ಲ. ಸೊ ಆಡ್ಸ್ ಬಂತು ಅಂತಂದ್ರೆ ಏನಾಗುತ್ತೆ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗಿ ಒಂದು ನಿಮ್ಮ ಒಂದು ಆಡ್ಸೆನ್ಸ್ ಅಕೌಂಟ್ ಏನಿರುತ್ತೆ ಅದು ಡಿಆಕ್ಟಿವೇಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ನೀವು ಏನಪ್ಪಾ ಅಂತಂದ್ರೆ ಪ್ರೀಮಿಯಂ ತಗೋಬಹುದು, ಇಲ್ಲ ಅಂತಂದ್ರೆ ಆಡ್ಸ್ ಆಫ್ ಆಗೋ ಒಂದು ಆಪ್ಷನ್ ಅನ್ನ ಆಫ್ ಮಾಡ್ಕೊಂಡು ನೀವೇನ್ ಮಾಡ್ಬೋದು, ನಿಮ್ಮ ವಿಡಿಯೋನ ನೀವೇ ನೋಡ್ಬೋದು. ಸೊ ಇದೊಂದು ಮಾನಿಟೈಸೇಷನ್ ಆಗಿ ಆದ ಮೇಲೆ. ಸೊ ಮಾನಿಟೈಸೇಷನ್ ಆಗಿಲ್ಲ, ನಮ್ಮ ಒಂದು ಫೋರ್ ತೌಸಂಡ್ ವಾಚ್ ಅವರ್ಸ್ ಏನಿದೆ ಅದನ್ನ ನಾವು ನಮ್ಮ ವಿಡಿಯೋ ನೋಡ್ಬಿಟ್ಟೆ ನಾವು ಕಂಪ್ಲೀಟ್ ಮಾಡ್ಬೋದಲ್ಲ. ಸೊ ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತದ್ದೇ. ಇವಾಗ ನಮ್ಮ ಮಾನಿಟೈಸೇಷನ್ಗೆ ಅಪ್ಲೈ ಮಾಡೋದಕ್ಕಿಂತ ಮುಂಚೆ ನಾವು ಒಂದು ಫೋರ್ ತೌಸಂಡ್ ವಾಚ್ ಅವರ್ಸ್ನ ನಾವು ಹೆಂಗೋ ಕಂಪ್ಲೀಟ್ ಮಾಡ್ತೀವಿ. ಸೊ ನಾವೇ ನಮ್ಮ ವಿಡಿಯೋಸ್ನ ಕಂಪ್ಲೀಟ್ ನೋಡ್ಬಿಟ್ಟು ನಾವೇ ಅದನ್ನ ಕಂಪ್ಲೀಟ್ ಮಾಡ್ತೀವಿ, ಆಮೇಲೆ ಚಾನೆಲ್ನ ಮಾನಿಟೈಸೇಷನ್ಗೆ ಕಳಿಸ್ತೀವಿ. ಸೊ ಕಳಿಸಿದಾಗ ಅಲ್ಲಿ ಯೂಟ್ಯೂಬ್ ಏನಂತಂದ್ರೆ ಬರೀ thousand subscribers four thousand watch hours ಅಷ್ಟೇ ನೋಡಲ್ಲ. ಸೊ ಆ four four thousand watch hours ಏನಿದೆಯಲ್ಲ ಯಾವ ತರ ಕಂಪ್ಲೀಟ್ ಆಗಿದೆ ಅನ್ನೋದನ್ನ ಕೂಡ ಅದು ಗಮನ ಇಟ್ಟು ಚೆಕ್ ಮಾಡುತ್ತೆ. So four thousand watch hours ಯಾವ ತರ ಇವರು ಮಾಡಿದ್ದಾರೆ, ಜೆನ್ಯೂನ್ ಆಗಿ ಮಾಡಿದಾರಾ, ಅನ್ನೋ ಒಂದು ಏನಂತಂದ್ರೆ ಚೆಕ್ ಮಾಡುತ್ತೆ. ಸೊ ಆವಾಗ ಏನಾಗತ್ತೆ, ನಿಮಗೆ ರಿಜೆಕ್ಟ್ ಆಗಿ ಬಂದ್ಬಿಡುತ್ತೆ. ಸೊ ಅದಕ್ಕೋಸ್ಕರ ನೀವೇನ್ ಮಾಡ್ಬೇಕಂತಂದ್ರೆ ನಿಮ್ಮ ಒಂದು ವಿಡಿಯೋಸ್ಗಳನ್ನ ನೀವೇ ನೋಡೋದನ್ನ ಅವಾಯ್ಡ್ ಮಾಡಿ. ಸೊ ನಿಮ್ಮ ವಿಡಿಯೋಸ್ನ ನೀವೇ ನೋಡ್ಬೇಕಂತಂದ್ರೆ ಅನ್ಲಿಸ್ಟ್ ಅಲ್ಲಿ ಇಟ್ಟು ಅನ್ಲಿಸ್ಟ್ ಅಲ್ಲಿ ಅಪ್ಲೋಡ್ ಮಾಡಿ ಆಮೇಲೆ ವಿಡಿಯೋಸ್ನ ನೋಡಿ. ಸೊ ಇನ್ ಕೇಸ್ ನೀವು ಕರೆಕ್ಟಾಗಿ ಮಾಡಿದಿರಾ ಇಲ್ವಾ ಅನ್ನೋದು ನಿಮ್ಗೆ ಗೊತ್ತಾಗ್ಬೇಕಂತಂದ್ರೆ ಅನ್ಲಿಸ್ಟ್ ಅಲ್ಲಿ ಹಾಕಿ ನೋಡಿ ವಿಡಿಯೋನ. ಸೊ ಅವಾಗ ಯಾವುದೇ ತರದ ಪ್ರಾಬ್ಲಮ್ಸ್ ಬರಲ್ಲ. ಸೊ ನೀವು ಅಪ್ಲೋಡ್ ಆಗಿ ಪಬ್ಲಿಕ್ ಆದಿ ಆದ ಮೇಲೆ ನೀವು ನಿಮ್ಮ ವಿಡಿಯೋಸ್ನ ನೋಡ್ತೀರಾ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗಿ ಪ್ರಾಬ್ಲಮ್ಸ್ ಬರೋ ಚಾನ್ಸಸ್ ಇರುತ್ತೆ. ಸೊ ಇದೊಂದು ಅಪ್ಡೇಟ್ ಸ್ನೇಹಿತರೆ, ನಿಮ್ಮ ವಿಡಿಯೋಸ್ನ ಯಾವುದೇ ಕಾರಣಕ್ಕೂ ಮಾನಿಟೈಸೇಷನ್ ಇದ್ರೂ ಕೂಡ ಇಲ್ಲದೆ ಇದ್ರೂ ಕೂಡ ನಿಮ್ಮ ವಿಡಿಯೋಸ್ನ ನೀವೇ ನೋಡೋದಕ್ಕೆ ಹೋಗಬೇಡಿ. ಸೊ ಇಷ್ಟು ಇವತ್ತಿನ ವಿಡಿಯೋ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾಕಂದ್ರೆ ಇದೇ ರೀತಿ ಹೆಚ್ಚಿನ ವಿಡಿಯೋಸ್ಗಳು ನನ್ನ ಚಾನಲ್ ನಿಮಗೆ ಸಿಗ್ತಾ ಹೋಗುತ್ತೆ. Thank you so much.